ಹೌದು.
ಅಣ್ಣಗೆಂತ ಕುಲಗೇಡಿ.
ಹೌದು.
ಹದ್ದ ಬಡದು ಆದಂಗ ಗೋಪೆ ಮನೆ ಪೊಡೆ ಪೊಡೆ.
ಹೌದು.
ಎಂತಾದು ಬಂದೆನಪ್ಪ ಬೇಡಿ. ತಾಯಿ ಸುರವನ ಹೊಟ್ಟಾಗ ಬಿತ್ತಂಗ ಬೆಂಕಿ ಕಿಡಿ. ಆ ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ
ಮುಖ ನೋಡಿ.
ಏ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ
ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕೊಲಗಡೆ ಹದ್ದ ಬಳದ ಆದಂಗ ಗೊತ್ತಿ ಮನೆ ಪಡೆ ಪಡೆ ಎಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಟೆಗ ಬಿದ್ದ ಬೆಂಕಿ ಕೆಡೆ.
ಆ ಬೋರ್ಯಾಡಿ ಚೀರಾಡಿ
ಅಳತಳ ತಾಯಿ ದುಃಖ ಮಾಡಿ ಹರಕಿ ಒತ್ತು ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ
ಅಣ್ಣಗಂತ ಕುನಗ್ಯಾಡಿ
ಹತ್ತ ಬಡದು ಆದಂಗ ಗೋಪ್ಯ ಮನೆ ಪೊಡೆ ಪೊಡೆ. ಆ ಹೇಳ್ತಾದು ಬಂದೆ ನಪ್ಪ ಬೇಡಿ. ಓ ತಾಯಿ ಸುರವನ ಹೊಟ್ಟಾಗ ಬಿತ್ತಂಗ ಬೆಂಕಿ
ಕಿಡಿ.
ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ
ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕೊಲಗಡೆ ಹದ್ದ ಬಳದ ಆದಂಗ ಗೋಪ್ಯ ಮನೆ ಪಡ ಪಡೆ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಯಾಗ ಬಿದ್ದಂಗ ಬೆಂಕಿ ಕೆಡೆ. ಬೋರಾಡೆ ಚೇರಾಡೆ ಅಳತಳ ತಾಯಿ ದುಃಖ ಮಾಡೆ ಹರಕಿ ಹೊತ್ತು ಹಡದ ಮಗನ ಮುಖ ನೋಡೆ.
ಶಿವನ ಮುಂದ ಶರಗೋಟಿ ಒಂಟಗಲಿಲ ತಪ ಮಾಡಿ. ಆ ಪಟ್ಟ ಗಿಡದು ಫಲ ಸಂತಾನ ಪರಿ ಪರಿದಿಂದ ಬೇಡಿ. ಹಣಿ ಬೆವರ ಶಿವನನಗ ಉಡೆ ಒಳಗನೆ ಜಗ ಬೆಳಗು ಮಗ ಹುಡ್ತಾನಂತ
ಹೇಳಿದಾನ ಮಾತಾಡೆ.
ಆನಂದದ ಅಲ್ಲಿ ಅಲ್ಲಿ ತೇಲಾಡಿ. ಓ ತಾಯಿ ಸುರವನ ಹೊಟ್ಟಾಗ ಬೀರಣ ಮೂಡಿ. ಆಹಲವ್ವಾತೋ ಲಪಡಾತೋ ಮನ್ನಿ ಯಾಕೆ ಮದಿಯಾತೋ ಕೈ ಮುಗಿತೀನಿ ಮದವಿಗೆ ಬಾರೋ. ಆಹ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ ಕೈ ಮುಗಿತೀನಿ ಮದವಿಗೆ ಅನತೀತೋ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡೆ, ಹದ್ದ ಬಳದ ಆದಂಗ ಗೋಪೆ ಮಗ ಪಡ್ಕೋಡೆ. ಅಂತದು ಬಂದ ಪಪ್ಪ ಬೇಡೆ. ಓ ತಾಯಿ ಸುರವನ ಹೊಟ್ಟೆಗ ಬೇದಂಗ ಬೆಂಕಿ ಕೆಡೆ. ಹೋರಾಡೆ ತೇರಾಡೆ ಅಳತಳ ತಾಯಿ ದುಃಖ ಮಾಡೆ, ಹರಕೆ ಹೊತ್ತು ಹಡದ ಮಗನ ಮುಖ ನೋಡೆ.
ಆ ಶಿವನ ಮುಂದ ಶರಗೋಟಿ ಒಂಟಗಾಲಿಲ ತಪ್ಪ ಮಾಡಿ. ಆ ಪಟ್ಟ ಗಿಡದು ಫಲ ಸಂತಾನ ಪರಿ ಪರಿದಿಂದ ಬೇಡಿ. ಹಣಿ ಬೆವರ ಶಿವ ನನಗ
ಒಳಗ ನೀಡಿ
ಜಗ ಬೆಳಗು ಮಗ
ಮಗ ಹುಡ್ತಾನಂತ ಹೇಳಿ ತಾಯಿಗೆ ಮಾತಾಡೆ.
ಆನಂದದ ಅಲಿಯಲ್ಲಿ ತೇಲಾಡಿ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗೋ
ಬೆಂಕಿ ಕಿಡಿ.
ಆ ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡೆ, ಹದ್ದ ಬಳದ ಆದಂಗ ಗೋಪೆ ಮರ ಪಡಪಾಡೆ. ಎಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರಮ ಹೊಟ್ಯಾಗ ಬೇದಂಗ ಬೆಂಕಿ ಕೆಡೆ. ಅವ್ರಾಡೆ ತೇರಾಡೆ ಅಳತಳ ತಾಯಿ ದುಃಖ ಮಾಡಿ, ಹರಕೆ ಹೊತ್ತು ಹಡದ ಮಗನ ಮುಖ ನೋಡಿ.
ಮಾಸ ತುಂಬಿ ಬೀರಣ. ಯಾಕಣ್ಣ ಹಂಗ್ಯಾಕ್ ಮಾಡಕತ್ತಿದಿ ಅಣ್ಣ?
ಹಾ.
ಒಂದು ತಿಂಗಳಾಯ್ತು ಹಾಡಕತ್ತೀನಿ, ಒಂದ್ ತಿಂಗಳ ಹಗಲು ರಾತ್ರಿ.
ಏನ್ ಪುಕಟ್
ಎಂಟನೇ ತಿಂಗಳ ಹತ್ತನೇ ತಾರೀಕು ಹಿಡ್ಕೊಂಡು ಹಾಡಕತ್ತೀನಿ. ಇನ್ನೂ ಒಂಬತ್ತು ಕಾರ್ಯಕ್ರಮ ಅದಾವ.
ಓರೆ ಹೋ, ಒಂದ್ ತಿಂಗಳಲ್ಲಿ ಪುಕಟ್ ಆಡಕತ್ತಿ ಅಪ್ಪ. ನಿಮ್ ಹೆಣಕ್ಕೆ ರೊಕ್ಕ ಬರ್ದಾರ ಅವರು.
ನನ್ನ ಪಾಲಿನ ದೇವ್ರು ಯಾರಾದ್ರೂ ನೀವು ಮೈಕ್ನವ್ರೇ, ನಿಮ್ ಪುಣ್ಯ ಬರ್ತದಪ್ಪ, ಹಂಗೆ ಮಾಡಬೇಡ.
ಮಾಯ್ಕಿನವ ಅವನಿಗೆ ನಮಸ್ಕಾರ ಮಾಡಿ ಚಂದ ಬಿಡ್ತಾನ.
ನಮಸ್ಕಾರ ಫಸ್ಟಿಗೆ ಮಾಡಿನಲ್ಲ ಹೋಗ.
ಬಂದವ್ರಿಗೆ ನಮಸ್ಕಾರ ಮಾಡಕತ್ತಿ, ಅವನಿಗಿಲ್ಲ. ಏ ಮಾಡಪ್ಪ, ನಿನಗೂ ನಮಸ್ಕಾರ ಮಾಡು. ಹಾ ಚಂದ.
ಹಾ, ಒಂದು ಒಂದು ಲೆವೆಲ್ ಇಟ್ಟು ಬಿಡೋಣ.
ಹಾ
ಇನ್ನ ಯಾಕಂತ ಕೇಳಿದ್ರೆ ಹಗಲು ರಾತ್ರಿ ಹಗಲು ರಾತ್ರಿ ಜ್ವಾಳ. ಹಾ, ಒಂದೇ ಲೆವೆಲ್ ಇರಲಿ.
ಹಾ ಆ ಬಾಯಾಗ ಹಿಮಾಲ ಅದ, ಒಂದೇ ಲೆವೆಲ್ ಹಿಮಾಲ.
ಲವಮಾಸ ತುಂಬಿ ಬೀರಣ ಬಲಕ ಹುಟ್ಟಿ ಬಂದ ಗಡಿ. ಸೂಲಗೆತ್ತರಿಗೆ ಒತ್ತು ಎಲುವ ಮುರದ ಮಾಡ್ಯಾನ ಪೋಡಿ ಪೋಡಿ. ಸತ್ಯ ನೆಲದ ಸೂಲಗೆದ್ದರು
ಗೌಡನ ಮನೆಗೆ ಹೋಗ್ಯಾರ ಮಾಡಿ
ಕೊಳವೆ ನಾರಾಯಣ ಗೌಡಾಗ
ಹೇಳತಾರ ಚಾಡಿ.
ಆ ನಾರಾಯಣ ಗೌಡ ಮಾರಿ ಸಣ್ಣ ಮಾಡಿ ಜ್ಯೋತಿಷಾಗಿ ಹೊಂಟಾನ ಸೂರನ ಮನೆ ಕಾಡಿ. ಲವ್ವಾತೋ ಲಪಡಾತೋ ಮನ್ನಿಯಾಕೆ ಮದುವೆಯಾತೋ ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತ. ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾರೋವಾತೋ ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತ.
ತಾಯಿ ಮಗನ ಅರಳಿಸಿಯ ಅಣ್ಣ ಅಂತ ಗುಣಗಾಡೆ ಆತಗಳ ಗೊಂಬೆ ಮನೆ ಪಡಪಡೆ
ಹೋ ಹೋ
ಅಂತದು ಬಂಡಪ್ಪನ ಬೇರೆ ತಾಯಿ ಸುರಮ್ಮ ಹೊಟ್ಟಾಗ ಬೇದಂಗ ಬೆಂಕಿ ಕೆಡೆ ಹೋರಾಡೆ ಸೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕೆ ವಾತು ಹಡದಳು ಮಗನ ಮುಖ ನೋಡಿ.
ಮಾಸ ತುಂಬಿ ಬೀರಣ ಬಲಕ ಹುಟ್ಟಿ ಬಂದ ಗಡಿ.
ಹೌದಾ?
ಮೂಲಗೆತ್ತರಿಗೆ ಒತ್ತು ಎಲುವ ಮುರದ ಮಡನ ಪೋರಿ ಪೋರಿ.
ಹೌದಾ?
ಸತ್ಯ ನೆಲದ ಸೂಲಗೆದ್ದರು
ಗೌಡನ ಮನೆಗೆ ಹೋಗ್ಯಾರ ಮಾಡಿ
ಕೊಳವೆ ನಾರಾಯಣ ಗೌಡಗ
ಹೇಳತಾರ ಚಾಡಿ.
ಆ ನರನಗೌಡ ಮಾರಿ ಸಣ್ಣ ಮಾಡಿ ಜ್ಯೋತಿಷಾಗಿ ಹೊಂಟಾನ
ಸೂರನ ಮನಿ ಕಾಡಿ
ಆ ಬೋರ್ಯಾಡಿ
ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ತಾಯಿ ಮಗನ ಹಗಲಿಸಿದ ಅಣ್ಣ ಅಂತ ಕುಲಗಾಡೆ ಹತ್ತ ಬಳಗಾದಾಗ ಗೋಪೆ ಮನೆ ಪಡಪಾಡೆ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರಮ ಹೊಟ್ಟೆಗ ಬೇದಂಗ ಬೆಂಕಿ ಕೆಡೆ. ಬೋರಾಡೆ ಚೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತು ಹಡದ ಮಗನ ಮುಖ ನೋಡಿ.
ಚಂದನ ಕೆರೆ ಪೊರಲೆಲ್ಲ ಖುಷಿಗೆ ನೋಡಿ ಮುತ್ತಾಡಿ.
ವಾಣ್ಯ ಅವಸ್ಥೆಲ್ಲ ಹಂಗಲ್ಲ ಪದ್ಮ.
ಆ ಹೊನ್ನ ಹೊಟ್ಟಿನ ಅಂಗಲ ಪದ್ಮ ವೀರ ದೇವರಿಗೆ ಬಂಗಾರ ಜಡಿ. ತೊಟ್ಟಿಲ ಕಾರ್ಯ ನಡೆಸ್ಯಾರ
ರೈತರಾಡರೆಲ್ಲ ಸೇರಿ
ಬಂಗಾರ ತೊಟ್ಟಿಲ ಕಟ್ಟ್ಯಾರ
ಬೆಳ್ಳಿ ಹಾಕ ಮಾಡಿ.
ಆ ಜೋಜ ಎಂದು ಜೋಗಳ ಹಾಡಿ ಬೀರಲೆಂದು ಹೆಸರ ಇಟ್ಟರು ಹಾಡಿ. ಲವ್ವಾತೋ ಲಪಡಾತೋ ಮನ್ನಿ ಯಾಕೆ ಮದುವೆಯಾತೋ ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತೀರ್ಥ. ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾರ ನೋವಾತೋ ಕೈ ಮುಗಿತೀನಿ ಮದುವೆಗೆ
ಬಾರೋ ಅನತೀತ. ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗಾಡೆ ಹತ್ತ ಗೋಪೆ ಮನೆ ಪಡಪಾಡೆ
ಎಂತದು
ಬಂದಪ್ಪನ ಬೇರೆ. ಓ ತಾಯಿ ಸುರನ ಹೊಟ್ಟೆಗ ಬೇದಂಗ ಬೆಂಕಿ ಕೆಡೆ. ಆ ಬೋರಾಡೆ ಚೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತು ಹಡದ ಮಗನ ಮುಖ ನೋಡಿ.
ಆ ಚಂದನಗಿರಿ ಪುರವೆಲ್ಲ ಖುಷಿಗೆ ನೋಡಿ ಮುತ್ತಾಡಿ. ಆ ಹೊನ್ನ ಹೊಸ್ತಿಲ ಅಂಗಲ ಪದ್ಮ ಬೀರ ದೇವರಿಗೆ ಬಂಗಾರ ಜಡಿ. ಆ ತೊಟ್ಟಿಲ ಕಾರ್ಯ ನಡೆಸಾರ ರೈತರ
ಅಮ್ಮ ಗುಡಿ
ಬಂಗಾರ ತೊಟ್ಟಿಲ ಕಟ್ಟ್ಯಾರ
ಬೆಳ್ಳ ಹಗ್ಗ ಮಾಡಿ.
ಆ ಜಯ ಎಂದು ಜೋಗಳ ಹಾಡಿ ಬೀರನೊಂದು ಹೆಸರ ಇಟ್ಟರು ಹಾಡಿ. ನೀ ಅಲ್ಲಿ ನಾ ಇಲ್ಲಿ ಮರಗುದಾತ ಮನದಲ್ಲಿ ಕೈ ಮುಗಿತೀನಿ ಮದವಿಗೆ ಬಾರೋ ನದೀತ. ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ ಕೈ ಮುಗಿತೀನಿ
ಮದವಿಗೆ ಬಾರೋ ಅನ್ನತಿದ್ದ. ತಾಯಿ ಮಗನ ಆದರಿಸಿದ ಅಣ್ಣ ಅಂತ ಕುಲಗಾಳೆ ಆತ ಮತ್ತೆ ಮನೆ ಪಡಪಾಡೆ ಎಂತದು ಬಂದಪ್ಪನ ಬೇಳೆ. ಓ ತಾಯಿ ಸುರನ ಹೊಟ್ಯಾಗ ಬೇತಂಗ ಬೆಂಕಿ ಕಡೆ.
ಅಷ್ಟರೊಳಗ ನಾರಾಯಣ ಬಂದ ಅರಮನೆಯಾಗ ಭರ ಮಾಡಿ
ಹೌದಾ?
ಕುಸಿನ ನೋಡಿ. ಏ ಬಸಣ್ಣ, ಅದಕ್ಕೆ ರೊಕ್ಕ ಅವು ಕುರ್ಕುರೆ ಮಾಡಿ ರೊಕ್ಕನ ಹರಿದ್ರಿ
ಇಲ್ಲ ರೊಕ್ಕ ಅವ್ರು ಒಯ್ಲಿ, ಕುರ್ಕುರ್ ನಮಗೆ ಬಿಡ್ಲಿ
ಹ್ಯಾಂಗ?
ಗೌಡ್ರ.
ಅಷ್ಟರೊಳಗ ನಾರಾಯಣ ಬಂದ ಅರಮನೆಯಾಗ ಭರ ಮಾಡಿ.
ಹೌದಾ?
ಏ ಕುಶಿನ ನೋಡಿ ಕುಂಡಲಿ ಹೇಳ್ತಾನ ಕುಂತ ಮನೆಯಾಗ ಚಾಡಿ.
ಹೌದಾ?
ಕೆಟ್ಟಗೆಗ ಹುಟ್ಟ್ಯಾದ ಕೂಸ ಬಾಳ ಖ್ಯಾತ ಕೋಡಿ ಆರ್ಯನಕ ಬಿಡುವಂಗ ಮಾಡತಾಯಿ ಮಾಡಿ ಸಂಶಯದಿಂದ ಸುಳ್ಳ ಗೌಡ ಕಾಡಿ ಬೇರಣ್ಣಗಾಡವಿಗೆ ಬಿಟ್ಟಾನು ಹೊರಗೇಡಿ ಬೋರ್ಯಾಡಿ ಚೀರಾಡಿ ಅಳತಳ ತಾಳಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ
ತಾಯಿ ಮಗನ ಅಣ್ಣ ಅಂತ ಕುಸಗಾಡೆ ಆಟವಳದಂಗ ಗೋಪೆ ಮನ ಪಡೆ ಪಾಡೆ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಯಾಗ ಬೇದ ಬೆಂಕಿ ಕಡೆ ಹೋರಾಡೆ ಚೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತು ಹಡದ ಮಗನ ಮುಖ ನೋಡಿ.
ಬಸವರಾಜ,
ಏನಾಗ್ಯದಿಪ್ಪ ಮಾತ?
ಒಂದು ಕಡೆ ಜ್ಞಾನಿಗಳ ಮಾತ ಯಾರೇನಂದ್ರಿ?
ಏನ್ರಿ ಆ ಕಡೆ ಹೇಳ್ರಿ ಕಾಕನ.